ಮತ್ತೆ ಡಿ ಕೆ she ಅವ್ರದ್ದು ಆಗ್ಬೇಕು ಅಂತ ಹೇಳಿ ಅವ್ರ ಪರವಾಗಿ ಅಂತ ಹೇಳಿ ಸಿ ಎಂ ಸಿದ್ದರಾಮಯ್ಯ ಅವರು ಮತ್ತೆ ಮುಂದುವರಿಲಿ ಅಂತ ಹೇಳ್ತಾರೆ.
ನೋಡಿ, ಈಗ ನೀವು ಮಾಧ್ಯಮದವರು ಕೂಡ ಏನು ಕಮ್ಮಿ ಇಲ್ಲ ಬಿಡಿ, ನಿಮ್ದು ಪಾತ್ರ ದೊಡ್ಡದಿದೆ, ಏನ್ ಮಾಡ್ತೀರಿ ನೀವು?
ಅಲ್ಲ ಅಲ್ಲ, ನಿಮ್ಮ ಯಾರಾದ್ರೂ ಹೇಳಿದಾಗ ಮಾತ್ರ ಚರ್ಚೆ
ಇಲ್ಲ ಇಲ್ಲ ನಾ ಅಲ್ಲಲ್ಲ, ಕರೆಕ್ಟ್.
ಹೇಳ್ದಾಗ ಅಷ್ಟೇ ಸರ್, ಈಗ ನಾವಂತೂ ಹೇಳ್ದೇನೆ ನಾವೇನು ಹೇಳಲ್ಲ ಸರ್.
ಯಾಕೆ ಗೊತ್ತಾ, ಯಾರಾದ್ರೂ M L A press conference ಕರೆದು ಈ ರೀತಿ ಏನಾದ್ರು ಹೇಳಿದಾರ?
ಯಾವ
ಎಲ್ಲೂ ಹೇಳಿಲ್ಲ ಹಂಗೆ. ಏನಂದ್ರೆ ನೀವು ಅವರೆಲ್ಲ ಹೋಗ್ತಾ ಇರ್ತಾರೆ ಯಾವ್ದೋ ಕಾರ್ಯಕ್ರಮದಲ್ಲಿ, ನೀವು ಹೋಗಿ ಮುಂದೆ ಮೈಕ್ ಹಿಡಿತೀರಿ, ಅವ್ರು ನಿಮ್ ಕೇಳಿದ್ರೆ ಅವ್ರು ಹಿಂಗ್ ಹೇಳಿದಾರೆ ನೀವೇನ್ ಹೇಳ್ತೀರಿ ಅಂತ ಹೇಳಿ you ask leading questions, ಅದಕ್ಕೆ ಅವ್ರು ರಿಯಾಕ್ಟ್ ಮಾಡ್ತಾರೆ ಪಾಪ. ಹಂಗಾಗಿ ತುಂಬಾ
ಅಂದ್ರೆ ಈಗ ಅಲ್ಲ, ಅಂದ್ರೆ
ಸರ್, ಈಗ ರಂಭಾಪುರಿ ಶ್ರೀಗಳು
ಹೇಳೀನಿ, but I am not going to react to any political.
sir, but ಏನಂದ್ರೆ ಈಗ ನಿಮ್ ಸರ್ಕಾರ ಬಂದಿಂದ ಕೂಡ ಸಿ ಎಂ ಈ ಚರ್ಚೆ ಆರಂಭದಿಂದ ನಡೀತಾನೆ ಇದೆ.
ಇಲ್ಲ ಇಲ್ಲ ನೋಡಿ, ಇದು ಇದ್ರಲ್ಲಿ ಏನಾಗಿದೆ ಅಂತಂದ್ರೆ, ಒಂದು ನಿಜ ಹೇಳ ನಿಮ್ಗೆ, ಇದು ಮಾಧ್ಯಮದವರಿಗೆ ಒಂದ್ ಏನಾದ್ರೂ ಒಂದು ಯಾವಾಗ್ಲೂ ಸೆನ್ಸೇಷನಲ್ ನ್ಯೂಸ್ ಬೇಕು, ಹಂಗಾಗಿ ನೀವು ಇದನ್ನ ಲೈವ್ ಆಗಿರ್ತಾ ಇದ್ದೀರಿ ಅಷ್ಟೇ.
ಒಪ್ಪಂದ ಆಗಿದೆಯಾ ಹಾಗೇ ಇಲ್ವಾ ಸರ್?
ಪಕ್ಷದಲ್ಲಿ ನೋಡಿ, ಇದ್ರ ಬಗ್ಗೆ I am not a competent person to comment.
ಅಲ್ಲ, ಒಪ್ಪಂದ ಆಗಿದೆಯಾ ಆಗಿಲ್ವಾ?
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನನಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ವಿಷಯ ನಾನು ಮಾತಾಡೋದು. ಹಾಗಾಗಿ ಇದು ಪಕ್ಷದ ಹೈಕಮಾಂಡು ಪಕ್ಷ ನಿರ್ಣಯ ಮಾಡೋದು, ಅದ್ರ ಬಗ್ಗೆ ನಮ್ಗೆ ಏನು ಐಡಿಯಾನೂ ಇಲ್ಲ, ಅದ್ರ ಬಗ್ಗೆ ಚರ್ಚೆನೂ ಮಾಡೋ ಇಷ್ಟ ಇಲ್ಲ ನಮ್ಗೆ. ಅದರಿಂದ ಏನ್ ಲಾಭ ಇದೆ ಹೇಳಿ? ನನಗೊಂದ್ ನಿಮ್ ಸಲಹೆ ಮಾಧ್ಯಮ ಮಿತ್ರರು, ನೀವು ಕೇಳ್ತಕ್ಕಂಥ ಪ್ರಶ್ನೆ ಅಥವಾ ಏನಾದ್ರೂ ಜನರಿಗೆ ಉಪಯುಕ್ತ ಆಗಿರ್ಬೇಕು, ಜನರ ಹಿತಾಸಕ್ತಿಯಿಂದ ಇರ್ಬೇಕು, ಸಾರ್ವಜನಿಕ ಹಿತಾಸಕ್ತಿಯಿಂದ ಇರ್ತಕ್ಕಂಥ ಪ್ರಶ್ನೆ ಕೇಳಿ. I am ready to answer any question. ಈ ಈ ಈ ಒಂದು ಪ್ರಶ್ನೆಗಳಿಂದ ಏನು ಸಾರ್ವಜನಿಕ ಹಿತಾಸಕ್ತಿ ಇಲ್ಲ.
ಅಲ್ಲ, ಸರ್.